ಹಾಯ್ ಎಲ್ರಿಗೂ, welcome back to ಕಲಿತು ಕಲಿಸೋ ಪ್ರಯತ್ನ. ಇವತ್ತು ನಾವು ಈ ವಿಡಿಯೋದಲ್ಲಿ ಬ್ಲೌಸ್ನ ಅಳತೆ ತಗೊಂಡು ಮಾರ್ಕಿಂಗ್ ಮಾಡಿ ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅನ್ನೋ ಈಸಿ ಮೆಥಡ್ನ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಸ್ಗಳು ಮುಂದೆನೂ ಸಿಗುತ್ತೆ ನಿಮಗೆ. ಮೊದಲಿಗೆ ಬ್ಲೌಸ್ ಪೀಸ್ನ ಬಿಗಿನರ್ಸ್ ಆದರೆ 1 ಮೀಟ್ರ್ ಆದರೂ ತಗೋಬೇಕು. ತಗೊಂಡು ನಾವು ಡಬಲ್ ಫೋಲ್ಡಿಂಗ್ ಮಾಡ್ಕೋಬೇಕು. ಈಗ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಹಾಗೆ ಡಬಲ್ ಫೋಲ್ಡಿಂಗ್ ಮಾಡಿಕೊಂಡು ನಾವು ನಮ್ಮ ಬ್ಲೌಸ್ನ ಉದ್ದ ಎಷ್ಟಿದೆ ಅದಕ್ಕೆ 2 ಇಂಚ್ ಹೆಚ್ಚಿಗೆ ಸೇರಿಸಿ ಮಾರ್ಕಿಂಗ್ ಮಾಡ್ಕೋಬೇಕು. ನೋಡಿ ಯಾವ ರೀತಿ ಅಳತೆ ತಗೊಳ್ಳೋದು ಅಂತ ಇನ್ನೊಂದು ಸಲ ತೋರಿಸ್ತಿದ್ದೀನಿ. ಬ್ಯಾಕ್ ಸೈಡಲ್ಲಿ ಭುಜದಿಂದ ಕೆಳಗಡೆಗೆ ನಾವು ಎಷ್ಟು ಉದ್ದ ಇದೆ ಅಂತ ತಗೋಬೇಕು. ನಂದಿಲ್ಲಿ 14 ಬರ್ತಿದೆ. 14ಕ್ಕೆ ನಾನು 2 ಇಂಚ್ ಹೆಚ್ಚಿಗೆ ಸೇರಿಸಿ 16ಕ್ಕೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ನಿಮ್ಮ ಅಳತೆಗೆ ನೀವು ಮಾರ್ಕಿಂಗ್ ಮಾಡ್ಕೋಬೇಕು. ನಂತರ ನಾವು ಇವಾಗ ಭುಜನ ಮಾರ್ಕ್ ಮಾಡ್ಕೋತಾ ಇದ್ದೀವಿ. ಎಲ್ರಿಗೂ ಮೊದಲು 2 ಇಂಚ್ ನೆಕ್ ವಿಡ್ತ್ಗೆ, ಮುಂದಕ್ಕೆ ಭುಜ 3.5 ಇಂಚು, ಟೋಟಲ್ 5.5 ಇಂಚು ಯಾರಿಗೆ ಆದರೂ ಸರಿ ಹೋಗುತ್ತೆ. ನೀವು ಇದೇ ರೀತಿಯಲ್ಲಿ ಒಂದು ಸಲ ಟ್ರೈ ಮಾಡಿ, ಸರಿ ಬರುತ್ತೆ ಬ್ಲೌಸು. ನೆಕ್ಸ್ಟು ಆರ್ಮೋಲ್ನ ನಾವು ಈ ರೀತಿ ಉಕ್ಸ್ ಕಡೆಯಿಂದ ಒಂದು ಸ್ಕೇಲ್ನ ಇಟ್ಕೊಂಡು ತೋಳಿಗೆ ಎಷ್ಟು ಉದ್ದ ಇದೆ, ಭುಜದಿಂದ ಎಷ್ಟು ಉದ್ದ ಇದೆ ಅಂತ ನೋಡ್ಕೋಬೇಕು. ನಾನಿವಾಗ ತೋರಿಸ್ತಿದ್ದೀನಲ್ಲ ಆ ರೀತಿ ನೋಡಿಕೊಂಡು ನಾವು ಅದನ್ನು ಮಾರ್ಕಿಂಗ್ ಮಾಡ್ಕೋಬೇಕು. ನನಗೆ 5.5 ಬರ್ತಿದೆ, ನಾನು 5.5ಗೆ ಮಾರ್ಕಿಂಗ್ ಮಾಡ್ಕೋತಿದ್ದೀನಿ. ನಾನಿಲ್ಲಿ ಫ್ರಂಟ್ ಸೈಡ್ ಮತ್ತು ಬ್ಯಾಕ್ ಸೈಡ್ ಒಟ್ಟಿಗೆ ಮಾರ್ಕಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಒಂದು ಸ್ಟ್ರೈಟ್ ಲೈನ್ ಹಾಕೋತಾ ಇದ್ದೀನಿ. ನಂತರ ಆ ಕಡೆಗೆ ಅಂದರೆ ತೋಳಿನ ಶೇಪ್ ಕೊಡ್ತೀವಲ್ಲ ಆ ಸೈಡ್ಗೆ, ಓಪನ್ ಸೈಡ್ಗೆ ನಾನು ಮಾರ್ಕಿಂಗ್ನ ಮಾಡ್ಕೋತಾ ಇದ್ದೀನಿ. ಫೋಲ್ಡ್ ಸೈಡು ನನ್ನ ಕಡೆಗಿದೆ. ಇವಾಗ ನಾವು ಆರ್ಮೋಲ್ ಶೇಪ್ ಕೊಡ್ತಾ ಇದ್ದೀವಿ. ಮೊದಲಿಗೆ ಇದೇ ರೀತೀಲಿ ಕಲ್ತ್ಕೊಂಡ್ರೆ ನಮಗೆ ಯೂಸು. ಅದರಿಂದ ಕೈಯಲ್ಲೇ ಹಾಕೋದನ್ನ ಕಲ್ತ್ಕೋಬೇಕು, ಇಲ್ಲಾಂದರೆ ಆರ್ಮೋಲ್ ಸ್ಕೇಲ್ನ ಯೂಸ್ ಮಾಡಿ ಹಾಕ್ಬೋದು. ನಂತರ ನಾವು ಫ್ರಂಟ್ ನೆಕ್ ಡೀಪ್ ಎಷ್ಟಿದೆ ಅಂತ ನೋಡ್ಕೋಬೇಕು. ನನಗೆ ಇಲ್ಲಿ 6 ಬರ್ತಿದೆ, ನಾನು 6ಕ್ಕೆ ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. ನಂತರ ನೆಕ್ ವಿಡ್ತ್ ಮೇಲೆ ಎಷ್ಟು ತೊಗೊಂಡಿದ್ವೋ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ನಾವು ಒಂದು ಸ್ಟ್ರೈಟ್ ಲೈನ್ ಹಾಕೋಬೇಕು.
ಡೀಪ್ ಇನ್ನೊಂದು ಸ್ವಲ್ಪ ಬೇಕು ಅನ್ನೋರು ಮುಂದೆ ತಗೋಬೋದು, ಬೇಡ ಅನ್ನೋರು 2ಕ್ಕೆ ಇಟ್ಕೋಬೋದು. ನಂತರ ನಾವು ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ನೋಡ್ಕೋಬೇಕು. ನನಗೆ ಇಲ್ಲಿ 9 ಇಂಚ್ ಬರುತ್ತೆ, ನಾನು 9 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲೂ ಅಷ್ಟೇ ನೆಕ್ ವಿಡ್ತ್ 2 ಇಂಚೇ ಇಡ್ತಿದ್ದೀನಿ. ಸ್ವಲ್ಪ ದಪ್ಪ ಇದ್ದಾರೆ ಅಂದರೆ 38 ಚೆಸ್ಟ್ ಅದಕ್ಕಿಂತ ಜಾಸ್ತಿ ಇದೆ ಅಂದರೆ ಮಾತ್ರ 1 ಇಂಚ್ ಮುಂದೆ ತಗೋಬೋದು. ಇನ್ನೊಂದು ಸ್ವಲ್ಪ ಡೀಪ್ ಬೇಕು ಅಂದ್ರೂ ನೀವು ತಗೋಬೋದು. ಬ್ರಾಡಾಗಿ ಬೇಕು ಅಂದರೆ ತಗೋಬೋದು, ಇಲ್ಲಾಂದರೆ 2 ಇಂಚೇ ನೆಕ್ ವಿಡ್ತ್ ಸಾಕಾಗುತ್ತೆ. ಅದಕ್ಕೆ ನಾನು ರೌಂಡ್ ನೆಕ್ನೇ ಇದನ್ನು ಕೊಡ್ತಾಯಿದ್ದೀನಿ. ನೆಕ್ಸ್ಟು ನಾವಿವಾಗ ಫ್ರಂಟ್ ಸೈಡು ಕ್ರಾಸ್ ಪಟ್ಟಿಗೆ ಮಾರ್ಕ್ ಮಾಡ್ತಾಯಿದ್ದೀವಿ. ಆ ಕಡೆ ಸೈಡು 3 and 4 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ, ಈ ಕಡೆ 3.5 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಅಲ್ಲಿಂದನೂ ಅಷ್ಟೇ 3.5 ಇಂಚಿಗೆ ಮಾರ್ಕ್ ಮಾಡಿ ಅದರ ಮೇಲಕ್ಕೆ 3 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಫಾಸ್ಟ್ ಅನಿಸಿದ್ರೆ ಸ್ಲೋ ಮಾಡಿಕೊಂಡು ವಿಡಿಯೋನ ನೋಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಆನ್ಸರ್ ಮಾಡ್ತೀನಿ. ಗೊತ್ತಾಗಿಲ್ಲ ಅಂದರೆ ಕೇಳಿ, ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೀನಿ. ಅದಕ್ಕೆ ಈ ರೀತಿಯಾಗಿ ಒಂದು ಶೇಪ್ ಕೊಟ್ಕೋತಾ ಇದ್ದೀನಿ. ಆರ್ಮೋಲ್ ಸ್ಕೇಲಲ್ಲೂ ಕೂಡ ಈ ರೀತಿ ಶೇಪ್ ಕೊಟ್ಕೋಬೋದು. ನೆಕ್ಸ್ಟು ನಾವು 3 ಇಂಚ್ ಮೇಲಕ್ಕೆ ಮಾರ್ಕ್ ಮಾಡಿದ್ವಲ್ಲ, ಅದರ ಪಕ್ಕಕ್ಕೆ 1 ಇಂಚು, ಅದ್ರ ಮುಂದಕ್ಕೆ 1 ಇಂಚು, ಅಂದರೆ 2 ಇಂಚ್ ಮುಂದಕ್ಕೆ ಮಾರ್ಕಿಂಗ್ ಮಾಡಿ ಅದರ ಮೇಲಕ್ಕೆ 2 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಒಂದು ಸ್ಟ್ರೈಟ್ ಲೈನ್ ಹಾಕೋಬೇಕು. ಇದು ನಮ್ಮ ಮೊದಲನೇ ಡಾಟ್ ಆಗಿರುತ್ತೆ. ನೆಕ್ಸ್ಟ್ ನಾವು ಹುಕ್ ಹಾಕ್ತೀವಲ್ಲ, ಆ ಸೈಡು ಒಂದು ಡಾಟ್ ಬರುತ್ತಲ್ಲ, ಅದು ಸೆಕೆಂಡ್ ಡಾಟ್ನ ನಾವು ಕ್ರಾಸ್ ಬೆಲ್ಟ್ ಮತ್ತು ನಮ್ಮ ನೆಕ್ ವಿಡ್ತು ತಗೊಂಡಿರ್ತೀವಲ್ಲ, ಅದ್ರ ಮಧ್ಯಭಾಗಕ್ಕೆ ಹಿಡಿದು ಅದನ್ನು ಟೇಪ್ನ ಮಡಿಸ್ಕೋಬೇಕು. ಮಡಿಸ್ಕೊಂಡು ಮಧ್ಯಭಾಗಕ್ಕೆ ಗುರ್ತು ಮಾಡಿಕೊಂಡು ಅದರಿಂದ ಮೇಲಕ್ಕೆ 3 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಅದಕ್ಕೂ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ನೆಕ್ಸ್ಟು ಆರ್ಮೋಲ್ ಹತ್ರ ಒಂದು ಡಾಟ್ ಬರುತ್ತಲ್ಲ, ಅದಕ್ಕೂ ಅಷ್ಟೇ ಸ್ಟ್ರೈಟಾಗಿ ಇಟ್ಕೊಂಡು 3 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ.
ಅದನ್ನು ಅಷ್ಟೇ ಒಂದು ಸ್ಟ್ರೈಟ್ ಲೈನ್ ಹಾಕಿ. ನೆಕ್ಸ್ಟು ನಾಲ್ಕನೇ ಡಾಟು, ನಾಲ್ಕನೇ ಡಾಟ್ನ ಸೊಂಟದ ಕಡೆ ಕ್ರಾಸ್ ಬೆಲ್ಟ್ ಇರುತ್ತಲ್ಲ, ಅಲ್ಲಿಂದ ತೋಳಿನ ಇದ್ರವರೆಗೆ ತಗೊಂಡು ಮಧ್ಯಕ್ಕೆ ಮಡಿಸಿ ಅಲ್ಲಿಂದ ಒಂದು ಮಾರ್ಕ್ ಹಾಕ್ಕೊಂಡು ಮುಂದಕ್ಕೆ 4 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. 36ಇಂದ ಜಾಸ್ತಿ ಇರೋರ್ಗಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಅಂದರೆ 4. ಇವಾಗ ನಾನು 4 ತಗೊಂಡಿದ್ದೀನಿ, ನಿಮಗೆ 4.5 ಅಥವಾ 5 ಬೇಕಾಗುತ್ತೆ ನಾಲ್ಕನೇ ಡಾಟ್ದು ಉದ್ದ. ಇವಾಗ ಈ ರೀತಿ ಒಂದು ಸರ್ಕಲ್ ಹಾಕಿ, ಆವಾಗ ನಿಮಗೆ ಒಂದು ಐಡಿಯಾ ಸಿಗುತ್ತೆ ಯಾವ ರೀತಿ ಮಾಡ್ಕೋಬೇಕು ಅಂತ. ಅಂದರೆ ಇದು ಸರಿ ಇದೆ ಅಂತ, ಈ ರೀತಿ ರೌಂಡ್ ಬಂದರೆ ನಾವು ಮಾಡಿರೋ ಮಾರ್ಕಿಂಗ್ ಸರಿ ಇದೆ ಅಂತ. ಮತ್ತು ಎದೆ ಸುತ್ತಳತೆ ಎಷ್ಟಿದೆ ಅಂತ ನಾವು ಫಸ್ಟೇ ನೋಡ್ಕೋಬೇಕಿತ್ತು, ಅದೊಂದು ತೋರಿಸಿಲ್ಲ. ಎದೆ ಸುತ್ತಳತೆ ಎಷ್ಟಿದೆ ಅದಕ್ಕೆ 2 ಇಂಚ್ ಸೇರಿಸಿ ನಾವು ಅಗಲನ ತಗೋಬೇಕು. ನೆಕ್ಸ್ಟು ನಾನು ಕಟ್ ಮಾಡ್ತಿದ್ದೀನಿ ನೋಡಿ, ಇದೇ ರೀತಿ ನೀವು ಕಟ್ ಮಾಡ್ಕೋಬೇಕು. ಮೊದಲು ಕ್ರಾಸ್ ಬೆಲ್ಟ್ನ ಕಟ್ ಮಾಡಿಕೊಂಡು ನಂತರ ಈ ಕಡೆಯಿಂದ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಬಟ್ಟೆನೂ ಉಳಿಯುತ್ತೆ, ಇನ್ನೊಂದಕ್ಕೆ ಯೂಸ್ ಆಗುತ್ತೆ. ನೆಕ್ಸ್ಟು ನೆಕ್ ಕಡೆ ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಭುಜದ ಜಾಯಿಂಟ್ ಇದ್ದಿದ್ದನ್ನ ಓಪನ್ ಮಾಡಿಕೊಂಡೆ. ನೆಕ್ಸ್ಟ್ ನಾನಿವಾಗ ನಾನೇನು 4 ಡಾಟ್ ಹಾಕಿದ್ದೆ ಅದ್ರ ಮೇಲೆ ಇನ್ನೊಂದು ಸಲ ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಅದನ್ನು ಇನ್ನೊಂದು ಸೈಡ್ಗೂ ಬರಬೇಕಲ್ಲ, ಅದಕ್ಕೆ ಈ ರೀತಿ ಮಾರ್ಕಿಂಗ್ ಮಾಡಿಕೊಂಡ್ರೆ ಇನ್ನೊಂದು ಕಡೆಗೂ ಬರುತ್ತೆ ಅಂತ. ಎಲ್ಲದ್ರ ಮೇಲೆ ಒಂದು ಸಲ ಮಾರ್ಕಿಂಗ್ ಮಾಡಿ ಅದನ್ನು ಈ ರೀತಿ ಮಡಿಸ್ಕೊಂಡು ಅದ್ರ ಮೇಲೆ ಒಂದು ಸಲ ಕೈಯಿಂದ ತಟ್ಟಿದ್ರೆ ಅದು ಮಾರ್ಕಿಂಗ್ ಆಗಿರುತ್ತೆ. ನೋಡಿ, ಈ ರೀತಿ ಮಾರ್ಕಿಂಗ್ ಆಗಿರುತ್ತೆ, ನಮಗೆ ಈಸಿ ಅನಿಸುತ್ತೆ. ಇವಾಗ ಫ್ರಂಟ್ ಆಯಿತು, ಬ್ಯಾಕ್ ಸೈಡ್ ಆಯಿತು, ಕ್ರಾಸ್ ಬೆಲ್ಟ್ ಕೂಡ ಆಯಿತು. ನೆಕ್ಸ್ಟು ತೋಳನ್ನ ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ 4 ಫೋಲ್ಡಿಂಗ್ ಮಾಡ್ಕೋಬೇಕು. ಕ್ಲೋಸ್ ಇರೋ ಕಡೆ ನಮ್ಮ ಕಡೆ ಇರಬೇಕು, ಓಪನ್ ಸೈಡು ನಮ್ಮ ಆಪೋಸಿಟ್ ಸೈಡ್ ಇರಬೇಕು. ಇವಾಗ ನಾವು ತೋಳಿನ ಉದ್ದ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕು ನಮ್ಮ ಬ್ಲೌಸಲ್ಲಿ.
ನೋಡಿ, ತೋಳಿನ ಉದ್ದ ಬಂದು ನನಗೆ 10 ಇಂಚಿದೆ. ನನಗೆ ಬಟ್ಟೆ ಸಾಲೋದಿಲ್ಲ, 11 ಇಂಚ್ ಅಷ್ಟೇ ಇರುತ್ತೆ. ಅದರಿಂದ ನಾನು ತೋಳಿನ ಉದ್ದನ 9 ಇಂಚಿಗೆ ಇಟ್ಕೋತಾ ಇದ್ದೀನಿ. 9 ಇಂಚಿಗೆ ಇಟ್ಕೊಂಡು ನನಗೆ 11 ಇಂಚಿಗೆ ಸರಿಯಾಗುತ್ತೆ. ಇವಾಗ ಎಷ್ಟು 11 ಇಂಚ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. 2 ಇಂಚಿಗೂ ಮಾರ್ಕಿಂಗ್ ಮಾಡ್ಕೋತಿದ್ದೀನಿ. ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಮಡಿಸಿ ಎಮ್ಮಿಂಗ್ ಮಾಡೋಕ್ಕೆ ಮತ್ತು ಹಾಫ್ ಇಂಚ್ ಮೇಲಕ್ಕೆ ಜಾಯಿಂಟ್ ಮಾಡೋಕ್ಕೆ ಬೇಕಾಗುತ್ತೆ. ಅದಕ್ಕೆ 2 ಇಂಚ್ ಹೆಚ್ಚಿಗೆ ತಗೋಬೇಕು. ಇವಾಗ ನಾವು ಈ ರೀತಿ ಮಾರ್ಕಿಂಗ್ ಮಾಡಿಕೊಂಡು ಕೆಳಗಡೆಗೆ 3 ಇಂಚ್ ಅಂದರೆ ಓಪನ್ ಇರೋ ಸೈಡು 3 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಆ ಕಡೆಯೂ 3 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೋಬೇಕು. ಆವಾಗ ನಮಗೆ ಲೈನ್ ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ. ನೆಕ್ಸ್ಟು ನನ್ನ ಎದೆ ಸುತ್ತಳತೆ 9 ಇಂಚಿದೆ. ಅದಕ್ಕೆ 2 ಇಂಚ್ ಹೆಚ್ಚಿಗೆ ಸೇರಿಸಿ 11 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಆದರೆ ನನಗಿಲ್ಲಿ 11 ಇಂಚಿಗೆ 1 ಇಂಚ್ ಕಡಿಮೆ ಇದೆ. ಅದರಿಂದ ನಾನು ಬಟ್ಟೆನ ಪ್ಯಾಚ್ ಕೊಟ್ಕೋಬೇಕು. ಇವಾಗ 2 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. 2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಮ್ಮ ಎದೆ ಸುತ್ತಳತೆ ಎಷ್ಟಿದೆ, 9 ಇಂಚಿದ್ರೆ ಅಲ್ಲಿಂದ 9 ಇಂಚಿಗೆ ನಾನು ಇವಾಗ ಹಿಡಿದ್ನಲ್ಲ ಆ ರೀತಿ ಇಟ್ಕೊಂಡು ಅದೆಲ್ಲಿಗೆ 9 ಇಂಚ್ ಬರುತ್ತೆ ನೋಡಿಕೊಂಡು ನಾವು ತೋಳಿನ ಶೇಪ್ನ ಕೊಡಬೇಕು. ಕೈಯಿಂದ ಆದರೂ ಕೊಡ್ಬೋದು, ಆರ್ಮೋಲ್ ಸ್ಕೇಲಿಂದ ಆದರೂ ಕೊಡ್ಬೋದು. ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಆರ್ಮೋಲ್ ಸ್ಕೇಲ್ಲ ಯೂಸ್ ಮಾಡಿಕೊಂಡು ಯಾವ ರೀತಿ ಕೊಡೋದು ಅಂತಲೂ ತೋರಿಸ್ಕೊಡ್ತೀನಿ. ಇವಾಗ ಇದನ್ನು ಮಾರ್ಕ್ ಮಾಡಾದಮೇಲೆ ನಮ್ಮ ತೋಳಿನ ಸುತ್ತಳತೆ ಎಷ್ಟಿದೆ ಅಂತ ನೋಡ್ಕೋಬೇಕು. ನೋಡಿ, ನನ್ನ ತೋಳಿನ ಸುತ್ತಳತೆ 4.5 ಇದೆ, 4.75 ಇದೆ. ಒಟ್ಟಿನಲ್ಲಿ 5 ಅಂತಲೇ ಅಂದ್ಕೊಳ್ಳೋಣ. 5ಕ್ಕೆ 2 ಇಂಚ್ ಹೆಚ್ಚಿಗೆ ಅಂದರೆ 7, 7ಕ್ಕೆ ಮಾರ್ಕಿಂಗ್ ಮಾಡ್ಕೋಬೇಕು. ನಾನು ಅದನ್ನು ಮುಂದೆಗೆ ಹಾಕೋಬೇಕಿತ್ತು, ಹಿಂದೆಗೆ ಹಾಕೋಬಿಟ್ಟಿದ್ದೀನಿ. ಮತ್ತು ಅದನ್ನು ಸರಿ ಮಾಡ್ತೀನಿ ನೋಡಿ. 2 ಇಂಚ್ ಹಿಂದೆಗೆ ಅಂದರೆ ನಮ್ಮದು ಎಷ್ಟು ಸುತ್ತಳತೆ ಇದೆ ಅಷ್ಟಕ್ಕೊಂದು ಮಾರ್ಕಿಂಗ್ ಮಾಡಿ ಅದನ್ನು ಅಲ್ಲಿಗೆ ಸೇರಿಸ್ಕೋಬೇಕು. ನಮ್ಮ 9 ಇಂಚ್ ಎಷ್ಟು ಬಂದಿರುತ್ತೆ ಅಲ್ಲಿಗೆ. ನೆಕ್ಸ್ಟು ನಾವು 2 ಇಂಚಿಗೆ ಮಾರ್ಕ್ ಹೆಚ್ಚಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದ್ರ ಕಡೆಗೆ ಈ ರೀತಿ ಒಂದು ಲೈನ್ ಹಾಕ್ಕೊಂಡು ನಾವು ಹೀಗೆ ಕಟ್ ಮಾಡ್ಕೋಬೇಕು. ಇದು ಬ್ಯಾಕ್ ಸೈಡ್ದು ತೋಳಿಂದು ಶೇಪ್ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಇವಾಗ ನಾನು ಇಲ್ಲಿ ಕಟ್ ಮಾಡ್ಕೊಂಡನಲ್ಲ, ಅದರದ್ದು ಎಕ್ಸ್ಟ್ರಾ ಪೀಸೇ ನಮಗೆ ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ ಆಗುತ್ತೆ. ಇವಾಗ ನಮಗೆ 11 ಇಂಚ್ ಅಲ್ಲೇ ಸಿಗುತ್ತೆ. ನೆಕ್ಸ್ಟು 1 ಇಂಚು ಹಿಂದೆಗೆ ತಗೊಂಡು, 1 ಇಂಚ್ ಹಿಂದೆಗೆ ತಗೊಂಡು ಮುಂಭಾಗದ ಶೇಪ್ನ ನಾವು ಕೊಟ್ಕೋಬೇಕು. ಅಟ್ಯಾಚ್ ಮಾಡಾದ್ಮೇಲಾದರೂ ಕೊಟ್ಕೋಬೋದು, ಇಲ್ಲ ಇವಾಗಾದರೂ ಕೊಟ್ಕೋಬೋದು, ಅಂದರೆ ಕಟ್ ಮಾಡ್ಬೋದು. ಅಂದರೆ ನಾವು ಬ್ಲೌಸ್ ಹೊಲಿತೀವಲ್ಲ ಆ ಟೈಮಲ್ಲಿ ಬೇಕಾದರೂ 1 ಇಂಚ್ ಹಿಂದೆಗೆ ತಗೊಂಡು ಮುಂಭಾಗದ ಶೇಪ್ನ ಕೊಟ್ಕೋಬೋದು. ಆದರೆ ನಾನಿವಾಗ ನಿಮಗೆ ಮುಂಭಾಗದ ಶೇಪ್ನ ತೋರಿಸ್ತಾ ಇಲ್ಲ, ಸ್ಟಿಚಿಂಗ್ ಮಾಡೋ ಟೈಮಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ನಾವಿವಾಗ ಹುಕ್ ಪಟ್ಟಿ ಮತ್ತು ಹುಕ್ ದಾರ ಹಾಕ್ತೀವಲ್ಲ, ಆ ಪಟ್ಟಿಗೆ ಬಟ್ಟೆನ ಕಟ್ ಮಾಡ್ಕೋಬೇಕು. ನಮಗೆ 3.5 ಇಂಚು ಹುಕ್ ಪಟ್ಟಿಗೆ 3 ಇಂಚಾದರೆ ಸಾಕಾಗುತ್ತೆ. ಹುಕ್ ದಾರ ಹಾಕ್ತೀವಲ್ಲ ಆ ಪಟ್ಟಿಗೆ 3.5 ಇಂಚ್ ಬೇಕು. ಆದರೆ ಬಿಗಿನರ್ಸ್ ಆಗಿರೋದ್ರಿಂದ ಎರಡಕ್ಕೂ 3.5 ಇಂಚೆ ತಗೊಂಡ್ರೆ ಒಳ್ಳೆಯದು. ನಾನು ಕಲ್ತಿರೋದನ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಾನು ಬಿಗಿನರ್ಸೇ, ನಾನು ಯಾವ ರೀತಿ ಕಲಿತಾ ಇದ್ದೀನಿ ಅನ್ನೋದನ್ನ ನಿಮ್ಮ ಜೊತೆಗೂ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕ್ರಾಸ್ ಆಗಿರೋ ಬಟ್ಟೆನ ಈ ರೀತಿ ಎಳೆದು ನೋಡಿದಾಗ ಕ್ರಾಸ್ ಬರುತ್ತೆ. ಆವಾಗ ನಾವು ಆ ಸೈಡ್ಗೆ ಒಂದು ಲೈನ್ ಹಾಕಿ 1.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. 1.25 ಇಂಚು ಸಾಕು ಅಂತಾರೆ, ಆದರೆ ನಾವು ಬಿಗಿನರ್ಸ್ ಆಗಿರೋದ್ರಿಂದ 1.25 ಇಂಚು ಹೆಚ್ಚಿಗೆನೆ 1.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಲೈನ್ಗಳು ಹಾಕೋಬೇಕು. ನಾವು ಮಾರ್ಕ್ ಮಾಡ್ಕೊಂಡು ಲೈನ್ ಹಾಕ್ಕೊಂಡಾಗ ನಮಗೆ ಕರೆಕ್ಟಾಗಿ ಬರುತ್ತೆ ಅಂತ ಈ ರೀತಿ ಮಾರ್ಕ್ ಮಾಡಿಕೊಂಡೆ ಲೈನ್ ಹಾಕ್ಕೊಳ್ಳಿ. ನಾನು ಅದೇ ರೀತಿ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡು ಅದು ಕ್ರಾಸ್ ಆಗಿರೋದನ್ನ ಕ್ರಾಸಾಗೆ ಕಟ್ ಮಾಡ್ಕೋಬೇಕು. ಇದು ನಮಗೆ ನೆಕ್ಕಿಗೆ ಹೆಮ್ಮಿಂಗ್ ಮಾಡೋಕ್ಕೆ ಆಗುತ್ತೆ. ನೋಡಿ, ಇವಾಗ ಕ್ರಾಸ್ ಬೆಲ್ಟಿಗೆ 4 ಪೀಸ್ ಹೆಚ್ಚಿಗೆ ಬೇಕಲ್ವ, ಯಾವುದಾದ್ರೂ ಲೈನಿಂಗ್ ಬಟ್ಟೆ ಇರುತ್ತಲ್ಲ ಅದರಲ್ಲಿ ಫಸ್ಟು ಬಿಗಿನರ್ಸ್ ಆಗಿರೋದ್ರಿಂದ ಕಾಟನ್ ಲೈನಿಂಗ್ ಬಟ್ಟೆನೇ ಕ್ರಾಸ್ ಬೆಲ್ಟಿಗೆ ಹಾಕೋಕ್ಕೆ ಯೂಸ್ ಮಾಡಿ, ಆವಾಗ ಜಾರೋದಿಲ್ಲ. ನೋಡಿ, ನಾನು ಅದೇ ರೀತಿದು 4 ಬಟ್ಟೆನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಅದೇ ಶೇಪಿಗೆ. ನಂತರ ಕ್ಲೋಸ್ ಆಗಿರೋದನ್ನ ಓಪನ್ ಮಾಡಿಕೊಂಡು ಈ ರೀತಿಯಾಗಿ ಇಟ್ಕೋತಿದ್ದೀನಿ. ನೋಡಿ, ಇವಾಗ ಎಲ್ಲ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳು ನಿಮಗೆ ಸಿಗುತ್ತೆ. ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ. Thank you for watching.